ಟ್ರೀಟ್ಮೆಂಟ್.
ಅಭಯ ಪ್ರಸಾದ್, ಪ್ರಶ್ನೆ ನಂಬರ್ 8, ಮಹಾನಗರ ಪಾಲಿಕೆ ವಿಭಜನೆ. ಮಾನ್ಯ ಸುರೇಶ್ ಕುಮಾರ್.
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 968 ನಗರಾಭಿವೃದ್ಧಿ, ತಮ್ಮ ಮೂಲಕ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರಿಗೆ ಕೇಳಲು ಬಯಸ್ತೀನಿ.
ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇವತ್ತು ನಮಗೆ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿಭಜನೆ ಮಾಡಿ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡ್ಬೇಕಂತೇಳಿ ಬಹುಶಃ ಇದರಿಂದ ಎಲ್ಲ ಒಂದ್ ಕಡೆ ಹುಬ್ಳಿ ಧಾರವಾಡ ಒಂದು ಅಭಿವೃದ್ಧಿ ಪಥ ವೇಗ ಹೆಚ್ಚುತ್ತದೆ ಅನ್ನುವಂಥ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಬಹುಶಃ ಕಳೆದ ಬಾರಿ ನಾನಾಯ್ತು, ವಿನಯ್ ಕುಲಕರ್ಣಿ ಅವರಾಯ್ತು, ಪಕ್ಷಾತೀತವಾಗಿ ಅರವಿಂದ್ ಬೆಲ್ಲದ್ದು, ತೆಂಗಿನಕಾಯಿ ಎಲ್ಲರೂ ಕೂಡ ಇದನ್ನು ಒತ್ತಾಯ ಮಾಡಿದ್ವಿ. ನಿಮ್ಮ ಮೇಲೆ ಅದು ವಿಶೇಷವಾಗಿ ಸಚಿವರಿಗೆ ಒತ್ತಡ ಹಾಕಿ ನೀವು ಕೂಡ ಅದಕ್ಕೆ ಸ್ಪಂದಿಸಿ 2 ಜನವರಿ 2025ಕ್ಕೆ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಮಾಡಿಕೊಡ್ತೀರಿ. ಆಮೇಲೆ ಮುಂದೆ 21 ಜನವರಿ 2025ಕ್ಕೆ ಇಂಟೀರಿಯಂ ಗೆಜೆಟ್ ನೋಟಿಫಿಕೇಶನ್ ಕೂಡ ಹೊರಡಿಸಲಾಗಿತ್ತು. ಆಮೇಲೆ ನಂತರ 30 ಡೇಸ್ ಆಬ್ಜೆಕ್ಷನ್ ಕಾಲ್ ಫಾರ್ಗೂ ಸಮಯಾವಕಾಶ ಕೂಡ ಕೊಟ್ಟಿದ್ದೀರಿ. ನಂತರ ಫೈನಲ್ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಮೇ 2025ಕ್ಕೆ ಇದನ್ನ ರಾಜ್ಯಪಾಲರಿಗೆ ನೀವು ಕಳಿಸ್ತೀರಿ ಅಂಕಿತ ಹಾಕ್ಲಿಕ್ಕೆ. ಆದ್ರೆ ಇವತ್ತು 7 ತಿಂಗಳಾದರೂ ಕೂಡ ಎಲ್ಲಿ ಕೂಡ ಇಲ್ಲಿವರೆಗೆ ಕೂಡ ಅದು ಆಗ್ತಾ ಇಲ್ಲ. ನೀವತ್ತು ಗ್ರೇಟರ್ ಬೆಂಗಳೂರು ಮಾಡ್ಬೇಕಂತಂದ್ರೆ ಒಂದು ಮಹಾನಗರ ಪಾಲಿಕೆಯನ್ನು 5 ಬಹಳ ಸರಳವಾಗಿ ವಿಂಗಡಣೆ ಮಾಡಿ ಮಾಡಿಬಿಡ್ತೀರಿ. ನಮ್ದು ಮಾತ್ರ 7 ತಿಂಗಳಾದ್ರೂ ಕೂಡ ಬರೀ ಆನ್ಸರ್ ಕೊಟ್ಟು ರಾಜ್ಯಪಾಲರು ಕಳಿಸಿದ್ವಿ ಅಂತ ಹೇಳಿ ಕೂತ್ಕೊಂಡ್ರೆ ಆಗೋದಿಲ್ಲ. ಅಟ್ಲೀಸ್ಟ್ ಕ್ಲಾರಿಫಿಕೇಶನ್ ಬೇಕಲ್ಲ, ಯಾಕಾಗ್ತಾ ಇಲ್ಲ? ಇದನ್ನೆಲ್ಲ ಬಹಳ ದೊಡ್ಡದಾಗಿ ಕೂಡ ನಮ್ಮ ಬಿಜೆಪಿ ಸ್ನೇಹಿತರು ನೀವು ಮಾತಾಡಿದ್ರಿ, ತೆಂಗಿನಕಾಯಿ ಅವ್ರು ಮಾತಾಡಿದ್ರು, ನಮ್ಮ ಅರವಿಂದ್ ಬೆಲ್ಲದವ್ರು ಮಾತಾಡಿದ್ರು. ಈಗ ಯಾಕೆ ಚಕಾರ ಎತ್ತಾ ಇಲ್ಲ? ರಾಜ್ಯಪಾಲರ ಅಂಗಳಕ್ಕೆ ಹೋಗಿ ಅಲ್ಲೇ ಇದೆ, ಇನ್ನು ಮಟ್ಟನು ಚಕಾರ ಎತ್ತಾ ಇಲ್ಲ.
ಅಭಯ ಪ್ರಸಾದ್, ನೀವೇನು ಪ್ರಶ್ನೆ ಕೇಳ್ತೀರಾ, ಚರ್ಚೆ ಮಾಡ್ತೀರಾ?
ಅಲ್ಲಲ್ಲ, ಒನ್ ಮಿನಿಟ್.
ಅಭಯ ಪ್ರಸಾದ್, what is
ಈಗ ಒಂದ್ ನಿಮಿಷ ಕೂತ್ಕೊಳ್ರಿ, ನಾನೆಲ್ಲ
ಅಲ್ಲ, ನೀವು
question? ಏನು ಯಾಕೆ
ಹೇಳ್ಬಿಡ್ತೀನಿ,
ಈಗ ಮಾತಾಡಿಲ್ಲ, ನಾ ಮಾತಾಡ್ತೇನೆ ಒಳ್ಳೆ ವಾಪಸ್.
ಉತ್ತರ ಕೊಡ್ತೀರಿ?
ನಾನು ಹೇಳ್ತೀನಿ
ಅಭಯ ಪ್ರಸಾದ್, ನೀವು ಯಾಕೆ ಮಾತಾಡ್ತೀರಿ? ನೀವು ಫಸ್ಟ್ ಅಲ್ಲಿ ಕೇಳಿ, ಅವ್ರಿಗೆ ನೀವು ಕೇಳಿದ್ರೆ ಆಯ್ತು, ಮತ್ತೆ ಅಲ್ಲಿ ಯಾಕೆ ಮಾತಾಡ್ತೀರಿ ನೀವು?
ಸರ್, ಅವ್ರಿಗೆ ಕೇಳ್ತಾ ಇದ್ದೀನಿ ಸರ್. ಸರ್, ಅವ್ರು ಎದ್ ನಿಲ್ತಾ ಇದಾರೆ, ನಾ ಏನ್ ಮಾಡ್ಲಿ ಅದಕ್ಕೆ?
ಯಾಕೆ ನೀವು ಕೇಳಿದ್ರೆ ಅವ್ರ ಹತ್ರ ನೀವೇನ್ ಮಾಡ್ತೀರ ಅಂತ ಹೇಳಿ, ನಿಮ್ಗೆ ಪ್ರಶ್ನೆ ಕೇಳಿ ಏನಾಗ್ಬೇಕಂತ ಹೇಳಿ.
ನನ್ನ ಆನ್ಸರ್ಗೆ ಅವ್ರ ಆನ್ಸರ್ ಕೊಡ್ಬೇಕು, ಅವ್ರು ಹೇಳ್ತಾ ಇದಾರೆ. ಸರ್, ನೀವು ನಾವು ಮಾತಾಡುವಾಗ ಯಾವಾಗ ಹಿಂಗೆ ಮಾಡಿಬಿಡ್ತೀರಿ, ಮಾತಾಡಕ್ಕೆ ಕೊಡಲ್ಲ ನೀವು ಅವಕಾಶ.
ಅಲ್ಲ, ನೀವು ಮಾತಾಡೋದ್ರ ಪ್ರಶ್ನೆ ಕೇಳಿ, ನೀವು ಪ್ರಶ್ನೆ ಕೇಳಿ, ಅಲ್ಲಿ ಯಾಕೆ ನೀವು ತೋರಿಸ್ತೀರಿ?
ನೀವು ಅವ್ರ ಮೇಲೆ ಬಹಳ ಪ್ರೀತಿ ಅದಿರಿ, ಅವ್ರಿಗೆ ಹೆಚ್ಚಿಗೆ ಅವಕಾಶ ಕೊಡ್ತೀರಿ ನೀವು
ಪ್ರಶ್ನೆ ಕೇಳಿ ಏನಂತ ಹೇಳಿ.
ಸರ್. ಅದಕ್ಕೆ ನಂದೇನೊಂದು ಅಂದ್ರೆ ಈ ಒಂದು ಏನು ಪ್ರತ್ಯೇಕ ಪಾಲಿಕಾ ಆಂದೋಲನ ಸಮಿತಿ ಅಧ್ಯಕ್ಷರು ಮೊನ್ನೆ ಒಂದು ಟೈಮ್ಸ್ ಆಫ್ ಇಂಡಿಯಾದಾಗ ಒಂದು ಮೊನ್ನೆ ಒಂದು ಇದು ಬಂದಿದೆ. ಅದರಲ್ಲಿ ಏನ್ ಪತ್ರಿಕೆಯಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಬಿಜೆಪಿಯ ಪ್ರಭಾವಿ ಮುಖಂಡರು ಒತ್ತಡದ ಮೇಲೆ ಇದು ಅದು ಅಲ್ಲೇ ಇದೆ.
ಅಬ್ಬಾ ಪ್ರಸಾದ್, ಪ್ರಶ್ನೆ ಕೇಳಿ ಅವರೇ.
ಅಲ್ಲ, ಅಲ್ಲೇ ಹೇಳ್ತಾ ಇದ್ದೀನಿ ಸರ್.
ಅದನ್ನೇ ನೀವು ಅದು ನಿಮ್ಮ ಪ್ರಶ್ನೆನೀಗ
ಅದಕ್ಕೆ ಇನ್ನೂ ಮಠ ಆ ಕಡತ ವಿಲೇವಾರಿ ಆಗಿಲ್ಲ.
ಅದನ್ನು ಉತ್ತರ ಕೊಡಿ ಸರ್.
ಯಾಕಾಗಿಲ್ಲ? ಕನಿಷ್ಠ ಪಕ್ಷ ನಿಲ್ರಿ ಸರ್, ನಾನು ಹೇಳೋದು ಕಂಪ್ಲೀಟ್ ಆದ್ರೂ ಮಾಡ್ರಿ, ಏನ್ ಮಾತಾಡಕ ಕೊಡಂಗಿಲ್ಲ ನೀವು ಸರ್.
ಆಗಲ್ಲ
ಕೇಳ್ರಿ, ಈಗ ಇದಕ್ಕೆ ನಾವು ಅಲ್ಲಿ ಹೋಗೈತಿ 7 ತಿಂಗಳಾದ್ರೂ ಯಾಕೆ ಆನ್ಸರ್ ಬಂದಿಲ್ಲ ಅಂತಂದ್ರೆ, ಕನಿಷ್ಠ ಪಕ್ಷ ನೀವು ನಗರಾಭಿವೃದ್ಧಿ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿಗಳು ಸಂತೋಷ್ ಲಾಡ್ ಅವರು ಒಂದ್ ಕಮಿಟಿ ಮಾಡಿ ಒಂದ್ ಡೆಲಿಗೇಷನ್ ತಗೊಂಡು ಹೋಗ್ಬೇಕಲ್ಲ.
ನೀವೇ
ಯಾಕಾಗಿಲ್ಲ, ಏನಾಗಿದೆ, ಏನ್ ಕ್ಲಾರಿಫಿಕೇಶನ್ ಆದ್ರೂ ಕೇಳ್ಬೇಕಲ್ಲ. ಸುಮ್ನೆ 7 ತಿಂಗಳಾಯ್ತು, ಈಗ ಒಂದ್ ವರ್ಷ ಆದ್ರೂ ಕೂಡ ಅವ್ರು ಕಳ್ಸಂಗಿಲ್ಲ, ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗೋದಿಲ್ಲ. ಒಂದ್ ಕಡೆ ಇವರೆಲ್ಲ ಮಾತಾಡ್ತಾರ ಆಗ್ಬೇಕು ಅಂತೇಳಿ ಬಹಳ ದೊಡ್ಡ ದನಿಯಲ್ಲಿ ಹೇಳ್ತೀರಿ, ಹಿಂದಲಿಂದ ಬೇರೆ ತರ ಆಟ ಆಡ್ತೀರಿ.
ಅಬ್ಬಾಯ್ ಪ್ರಸಾದ್ ಮನ ಉತ್ತರ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಅಲ್ಲ, ಈಗ ಅವ್ರು ಹೇಳಿದ್ಮೇಲೆ ನನಗೆ ಉತ್ತರ ಕೊಡಕ್ ಕೊಡ್ಬೇಕು ನೀವು ಒಳ್ಳೆ ವಾಪಸ್.
ಏನ್ ಸರ್, ಆಯ್ತು, ಮತ್ತೆ ಮಾತಾಡೋ ಅವಕಾಶ ಕೊಡ್ತೇನೆ. ಈಗ ಉತ್ತರ ಕೊಡ್ಲಿ ಅವರು, ಫಸ್ಟ್ ಉತ್ತರ ಕೊಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ಮಹಾನಗರ ಪಾಲಿಕೆ ಆಗಬೇಕು ಅಂತ ಹೇಳಿದ್ರೆ 3 ಲಕ್ಷ ಜನಸಂಖ್ಯೆ ಮಿನಿಮಮ್ ಇರ್ಬೇಕು ಸಭಾಧ್ಯಕ್ಷರೇ. ಅದರಿಂದ ಇಲ್ಲಿ ಸುಮಾರು 12 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದಿದ್ರಿಂದ ಪಕ್ಷಾತೀತವಾಗಿ ಅಬ್ಬಾಯ ಹೇಳೋದು ಸರಿ ಇದೆ ಸಭಾಧ್ಯಕ್ಷರೇ. ಪಕ್ಷಾತೀತವಾಗಿ ಧಾರವಾಡ ಮತ್ತು ಹುಬ್ಳಿ ಶಾಸಕರುಗಳು 2 ಕಾರ್ಪೊರೇಷನ್ ಮಾಡಬೇಕು ಅಂತ ಹೇಳಿದ್ರು ಸಭಾಧ್ಯಕ್ಷರೇ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾವು ಇದನ್ನು 2 ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಹೇಳಿ 21-1-2025ರಲ್ಲಿ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿದ್ವಿ. ಅದಾದ ನಂತರ ಆಕ್ಷೇಪಣೆ, ಸಲಹೆ ಇದೆಲ್ಲ ಆಯಿತು ಸಭಾಧ್ಯಕ್ಷ. ನಮ್ಮಿಂದ ಪಾಸ್ ಆಯಿತು ಸಭಾಧ್ಯಕ್ಷ. ನಮ್ಮ ಇಲಾಖೆಯಿಂದ, ನಮ್ಮ ಸೆಕ್ರೆಟರಿಯಿಂದ ಯಾವುದೇ ಲೋಪಗಳಾಗಿಲ್ಲ ಸಭಾಧ್ಯಕ್ಷ. ನಾನೇನು ಕರ್ತವ್ಯ ಮಾಡಬೇಕು ನಾನು ಮಾಡಿ 2 ಕಾರ್ಪೊರೇಷನ್ ಮಾಡಿ ಸ್ಪ್ಲಿಟ್ ಮಾಡಿ ಇದು ಗವರ್ನರ್ ಅವರ ಅಂಕಿತ ಆಗ್ಬೇಕಾಗ್ತದೆ ಸಭಾಧ್ಯಕ್ಷರೇ. ಅಬ್ಬಾಯ ಹೇಳಿ ಸರಿ ಇದೆ ಸಭಾಧ್ಯಕ್ಷ. 7 ತಿಂಗಳಾಗಿದೆ ಸಭಾಧ್ಯಕ್ಷರೇ. ಮಾನ್ಯ ರಾಜ್ಯಪಾಲರ ಹತ್ರ ಫೈಲ್ ಇದೆ ಸಭಾಧ್ಯಕ್ಷರೇ. ನಾನು ಇದನ್ನ 2 ಸರಿ ಹೇಳಿದೆ ಸಭಾಧ್ಯಕ್ಷರೇ.
ಹೇಳಿ.
ಲೆಟರ್ ಸಹ ಬರ್ದ್ವಿ ಸಭಾಧ್ಯಕ್ಷರೇ. ಆದರೆ ಈವರೆಗೂ ಅದು ಕ್ಲಿಯರ್ ಆಗಿ ಬಂದಿಲ್ಲ ಸಭಾಧ್ಯಕ್ಷರೇ.
ಅಂದ
ನಾನು ಮನವಿ ಏನು ನಮ್ಮ ಬಿಜೆಪಿ ಸ್ನೇಹಿತರ ಹತ್ರ ಏನ್ ಮಾಡ್ಕೊತಾ ಇದ್ದೀನಿ ಅಂದ್ರೆ, ದಯವಿಟ್ಟು ರಾಜ್ಯಪಾಲರ ಹತ್ರ ನೀವೆಲ್ಲ ನೀವು 3 ಜನ
ಮಿನಿಸ್ಟರ್ ಅವರೇ,
ಇಲ್ಲ, ನೀವು ಡೆಲಿಗೇಷನ್,
ಇದ್ದೀರಿ ನಮ್ಮ
ಮಿನಿಸ್ಟರ್ ಅವರೇ, ಒಂದ್ ಸೆಕೆಂಡ್ ಮಿನಿಸ್ಟರ್ ಅವರೇ, ಒಂದು ನಿಮ್ಮ ಅಭಯ ಪ್ರಸಾದ್ ನಿಮ್ಮ ನೇತೃತ್ವದಲ್ಲಿ ಎಲ್ಲ ಶಾಸಕ ಕರ್ಕೊಂಡು ಹೋಗಿ ಗವರ್ನರ್
ನಿಮ್ಮ ಡೆಲಿಗೇಷನ್ ನೇತೃತ್ವದಾಗ ಒಂದು ಡೆಲಿಗೇಷನ್ ಕರ್ಕೊಂಡು ಹೋಗ್ರಿ, ಅವ್ರನ್ನು ಕರ್ಕೊಂಡು ಹೋಗೋಣ.
ಅದನ್ನೇ ಅದೇ ಹೇಳಕ್ ಹೊರಟೆ ಸಭಾಧ್ಯಕ್ಷರೇ.
ಭೇಟಿಯಾಗಿ
ದಯವಿಟ್ಟು ನಮ್ಮ ಬಿಜೆಪಿ MLAs ಮತ್ತೆ ಅಬ್ಬಾಯ ನಮ್ಮ ಕಾಂಗ್ರೆಸ್ MLAs 5 ಜನ ಇದ್ದಾರೆ ಸಭಾಧ್ಯಕ್ಷ.
ನೀವು ಕರ್ಕೊಂಡು ಹೋಗಿ ಎಲ್ಲರನ್ನು.
ಮತ್ತೆ ಸೆಂಟ್ರಲ್ ಮಿನಿಸ್ಟರ್ ಜೋಶಿ ಸಾಹೇಬರು ಸಹ ಇದ್ದಾರೆ ಸಭಾಧ್ಯಕ್ಷರೇ. ಇವರೆಲ್ಲ ಜೊತೆ ನಾನು ಹೋಗ್ಲಿಕ್ಕೆ ಸಿದ್ಧ ಇದ್ದೀನಿ ಸಭಾಧ್ಯಕ್ಷರೇ. ಟೈಮು ಡೇಟು ಫಿಕ್ಸ್ ಮಾಡ್ಕೊಡ್ತೀನಿ.
Okay
ದಯವಿಟ್ಟು ಬಿಜೆಪಿ ಅವ್ರ ಜೊತೆಗೆ ಬಂದು ಇದನ್ನ ಪಾಸ್ ಮಾಡಿಕೊಟ್ರೆ ಇಮಿಡಿಯೇಟ್ ಮಾಡ್ಕೊಟ್ಬಿಡ್ತೀನಿ ಸಭಾಧ್ಯಕ್ಷ.
okay, very good.
ಮಾನ್ಯ ಅಧ್ಯಕ್ಷರೇ, 1 minute ಅಧ್ಯಕ್ಷರೇ, 1 ಸೆಕೆಂಡ್.
Uday Uday ಎಲ್ಲ ಆಯ್ತು, ಉತ್ತರ ಕೊಟ್ಟರು.
ಅಬ್ಬಯ್ಯವ್ರು ಅಲ್ಲಲ್ಲ, ಅಬ್ಬಯ್ಯವ್ರು ಹೇಳಿದಾರ ಯಾವ್ದೋ ಪ್ರಭಾವಿಯವರ ಒತ್ತಡಕ್ಕಾಗಿ ಅಲ್ಲಿ ನಿಂತೈತೆ ಅಂತಕ್ಕಂಥ ಮಾತನ್ನ ಹೇಳಿದಾರ.
ಯಾವ ಇಲಾಖೆಯವರು
ನಾನು ದಯವಿಟ್ಟು ಹೇಳ್ತೀನಿ, ಆ ಮಾತನ್ನ ಪ್ರಸಾದ್ ಅಬ್ಬಯ್ಯವ್ರು ಹಿಂದ್ ತಗೊಳ್ಳಿ.
ಶಶಿಕಲಾ ಜೊಲ್ಲೆ ಅವರು ಮಂತ್ರಿಗಳು.
ನಾನ್ ಹೇಳಿಲ್ಲ ಇದು, ನಾನ್ ಹೇಳಿಲ್ಲ,
1 minute, 1 minute sir, 1 minute sir.
ಸಚಿವ ಯಾರು?
ಅಲ್ಲಲ್ಲ,
ಆ ಪ್ರಭಾವಿ ಇಲ್ಲ, 1 minute, 1 minute
ಆಯ್ತು, ನೀವು ಮಾತಾಡಬೇಡಿ.
ನಾನ್ ಹೇಳಿಲ್ಲ
sir.
ಏನು ನಿಮ್ಗೆ ಯಾಕಿದ್ದು
ಇದು.
ಅಲ್ಲ ಸರ್, 1 ಮಿನಿಟ್, ಅವ್ರಿಗೆ ಹೇಳಿದ್ದಕ್ಕೆ ಉತ್ತರ ಕೊಡ್ಬೇಕು ಬೇಡ ನಾವು.
ಕ್ವಶನ್ ಅವರಿದ್ದು? ಆಯ್ತು, ಅವ್ರು ಹೇಳ್ತಾರೆ, ಅವರ
ನೋಡಿ ನೋಡಿ,
ಅಲ್ರಿ
ಕ್ವಶನ್ ಇತ್ತು, ಅವ್ರು ಹೇಳಿದ್ದಾರೆ.
ಒಂದ್ ಹೇಳ್ತೇನೆ,
ನೀವು ಮತ್ತೆ ಅದಕ್ಕೆ
ತೆಂಗಿನಕಾಯ
ಯಾವುದೇ ಪ್ರಭಾವಿ, ಯಾವುದೇ ಪ್ರಭಾವ ಆಗ್ಲಿ, ಪ್ರಭಾವವನ್ನು
ಉತ್ತರ ಕೊಡ್ಲಿಕ್ಕೆ ಹೋಗ್ಬೇಡಿ. ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ಆಯ್ತು.
ಏ
ನೀವು ಯಾಕೆ ನಿಮ್ಮ ನಿಮ್ಮ ಚರ್ಚೆ ಮಾಡ್ತೀರಿ?
ಬೀಳಿಸುವಂತದ್ದಾಗ್ಲಿ ನಮ್ ಕಡೆಯಿಂದ ಆಗಿಲ್ಲ. ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಆಯ್ತು
ಅದಕ್ಕೆ ದಯವಿಟ್ಟು ಪ್ರಸಾದ್ ಅಬ್ಬಯ್ಯವ್ರಿಗೆ ಹೇಳ್ತೀನಿ, ನೀವು ಏನಾದ್ರೂ ಹೇಳಿರಿ
ನಂದು ಅರ್ಥ ಮಾಡ್ಕೊಂಡಿಲ್ಲ ನೀವು. ಇದು ನನ್ನ ಅಪಾದನೆ ಅಲ್ಲ, ಒಂದು ಆಂದೋಲನ ಸಮಿತಿ ಅಧ್ಯಕ್ಷರ ಅಪಾದನೆ.
ಅಭಯ್ ಪ್ರಸಾದ್, ನೀವು ಯಾಕೆ ಚರ್ಚೆ ಮಾಡ್ತೀರಿ
ನೋಡಿ.
ಸುಮ್ನೆ ವಿನಾಕಾರಣ
ಟೈಮ್ಸ್ ಆಫ್ ಇಂಡಿಯಾದಾಗ ಬಂದಿದೆ, ಆ
ಆಯ್ತು, ಕೂತ್ಕೊಳ್ಳಿ. ನೀವು ಚರ್ಚೆ ಮಾಡಬೇಡಿ.
ಅಲ್ಲ
ಅಪಾದನೆ ಹೇಳಿದ್ದೀನಿ ನಾನು,
ನೀವು ಸಿಟ್ ಡೌನ್.
ಸರ್, ವಿನಾಕಾರಣ ಈಗ
ನನ್ನ ಅಪಾದನೆ ಅಲ್ಲದು,
ಆಗುದಿಲ್ಲ, ಅವ್ರು ಪ್ರಶ್ನೆ ಕೇಳಿದ್ರು ನೀವು ಕೂತ್ಕೊಳ್ಳಿ.
ವಿನಾಕಾರಣ ಯಾರ ಹೆಸರನ್ನು ಹೇಳ್ಬೇಕಾದ್ರೆ
ಈಗ ಬೇರೆ
ನನ್ನ ಅಪಾದನೆ ಅಲ್ಲದು.
ಅದು ಆಗ್ಬಾರ್ದು.
ಅವರು
ಟೈಮ್ಸ್ ಆಫ್ ಇಂಡಿಯಾದಾಗ
ರಾಜ್ಯಪಾಲರುಗಳಿದ್ದಾರೆ, ಅಲ್ಲಿ ಹೋಗಿ ಈಗ ಹೇಳಿದಾರೆ, ಮಂತ್ರಿಗಳು
ಶಿವಾನಂದ ಪಾಟೀಲ್,
ಸ್ಪೆಸಿಫಿಕ್ ಆಗಿ ನಿಮ್ಮ
ಹೇಳಿದಾರ.
ಈಗ ಶಿವಾನಂದ ಪಾಟೀಲ್ ಅವರು
ಜೋಶಿ ಸಾಹೇಬ್ರ ಹೆಸರು ಪ್ರಸ್ತಾಪ ಮಾಡೋದ್ರಲ್ಲಿ
ಮಾನ್ಯ ಜವಳಿ ಕಬ್ಬು ಉತ್ಪನ್ನ ಸಹಕಾರಿ ಹಾಗೂ
ನಾ ಇಲ್ಲೇ ಇದ್ದೀನಿ.
ನಂದಲ್ಲ ಅದು.
ಬಂದ್ರ?
ಕೃಷಿ ಮಾರುಕಟ್ಟೆ ಸಚಿವರಿಗೆ ಕೇಳೋದಕ್ಕೆ ಬಯಸ್ತೇನೆ ಅಧ್ಯಕ್ಷ.
ಆಂದೋಲನ ಸಮಿತಿ ಅಧ್ಯಕ್ಷರ ಆಪಾದನೆ ಮಾಡಿದಾರ.
ಆಯ್ತು, ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಉತ್ತರವನ್ನು.
ಆ ಮಹೇಶ್.